ಹಿಂದೂಗಳ ಯುಗಾದಿ ಹಬ್ಬ ಹೊಸ ವರ್ಷದ ಆಚರಣೆ ಪ್ರಯುಕ್ತ ಭಟ್ಕಳ ಹಿಂದೂ ಜಾಗರಣಾ ವೇದಿಕೆಯ ನೇತೃತ್ವದಲ್ಲಿ ಭಟ್ಕಳದಲ್ಲಿ ಪ್ರಪ್ರಥಮ ಬಾರಿಗೆ ದಂಪತಿಗಳಿಗೆ ಅರಿಶಿನ ಕುಂಕುಮ ಹಾಗೂ ಬೇವು ಬೆಲ್ಲ ಹಂಚುವ ವಿಶೇಷ ಧಾರ್ಮಿಕ ಕಾರ್ಯಕ್ರಮ ಭಟ್ಕಳದ ಮುಗುಳಿಕೋಣೆ ಶ್ರೀ ಗೋಪಾಲಕೃಷ್ಣ ಸಭಾಭವನದಲ್ಲಿ ಯಶಸ್ವಿಯಾಗಿ ನಡೆಯಿತು. ಕಾರ್ಯಕ್ರಮದ ಧಾರ್ಮಿಕ ಉಪನ್ಯಾಸವನ್ನು ಸಂವೇದನಾ ಫೌಂಡೇಶನ್ ಸಂಸ್ಥಾಪಕ, ಲೇಖಕ ಮತ್ತು ಅಂಕಣಕಾರ ಪ್ರಕಾಶ್ ಮಲ್ಪೆ ನೀಡಿ, ಯುಗಾದಿ ಎಂದರೆ ಹೊಸತನವು ಪರಿಸರದಲ್ಲಿ ಕಂಡುಬರುತ್ತದೆ. ವಿಶೇಷವಾಗಿ ನಾವು ಯುಗಾದಿಯನ್ನು ನಮ್ಮ ಹೊಸ ವರ್ಷ ಎನ್ನುವುದು ಪುನರುಚ್ಚರಿಸಬೇಕಾದ ಅವಶ್ಯಕತೆ ಇಲ್ಲ. ಯುಗಾದಿಯೇ ನಮ್ಮ ಹೊಸ ವರ್ಷ ಎಂದು ಗೊತ್ತಿರುವ ಕೆಲವರು ತಮ್ಮ ಪ್ರತಿಷ್ಠೆಗೆ ಜನವರಿ ಆಚರಣೆ ಮಾಡುತ್ತಾರೆ. ಆದರೆ ಅಧಿಕ ಜನರು ಯುಗಾದಿಗೆ ಹಬ್ಬಕ್ಕೆ ಹೊಸ ವರ್ಷದ ಆಚರಣೆ ಮಾಡುತ್ತಾರೆ. ಹೊಸತು ಬಂದಾಗ ಅದನ್ನು ಸ್ವೀಕಾರ ಮಾಡಬೇಕು. ಸ್ವೀಕಾರ ಮಾಡುವಾಗ ಇದು ನನ್ನ ಪರಂಪರೆಯೇ, ನನ್ನ ಸಂಸ್ಕೃತಿಯೇ, ಇದು ಪೂರಕವಾಗಿದೆಯೋ, ನನ್ನ ಜೀವನಕ್ಕೆ ಪೂರಕವಾಗುತ್ತದೆಯೋ, ಈ ಎಲ್ಲ ಸಂಗತಿಗಳನ್ನು ಅವಲೋಕನ ಮಾಡಿಕೊಂಡು ಬರುವಂತಹ ಹೊಸತನ್ನು ಸ್ವೀಕಾರ ಮಾಡಬೇಕು ಎಂದರು.
ಆ ದೃಷ್ಟಿಯಿಂದ ನೋಡೋದಾದ್ರೆ ಹೊಸತನ ಬಂದಿದೆ. ಇಡೀ ಜಗತ್ತು, ಕೇವಲ ಭಾರತ ಮಾತ್ರವಲ್ಲ, ಇಡೀ ಜಗತ್ತು ಭಾರತದ ಸಖ್ಯವನ್ನು ಬಯಸ್ತಾ ಇದೆ. ಭಾರತ ಏನಾದ್ರೂ ಮಾತನ್ನ ಹೇಳಿದ್ರೆ ಅದನ್ನು ಶಿರಸಾವಹಿಸಿ ಪಾಲನೆ ಮಾಡ್ತಾ ಇದೆ. ಅಥವಾ ಎಲ್ಲೋ ಅಮೆರಿಕದಂತಹ ದೇಶಗಳಲ್ಲಿ ಒಬ್ಬ ಅಧ್ಯಕ್ಷನಾಗಬೇಕು ಅಂತಿದ್ರೆ ಅವನು ಭಾರತೀಯರನ್ನ ಓಲೈಕೆ ಮಾಡಿದ್ರೆ ನಾನು ಅಧ್ಯಕ್ಷನಾಗ್ತೀನಿ ಅಂತ ಅಂದ್ಕೊಳ್ತಾನೆ. ಆ ಸ್ಥಿತಿಯಲ್ಲಿ ನಾವೇನೆಲ್ಲ ಕಲ್ಪನೆ ಕಟ್ಕೊಂಡಿದ್ವಿ, ಈ ರಾಷ್ಟ್ರ ಪರಮ ವೈಭವಕ್ಕೆ ಹೋಗಬೇಕು, ಭಾರತ ಜಗಜ್ಜನನಿಯಾಗಬೇಕು, ಭಾರತ ಜಗದ್ಗುರುವಾಗಬೇಕು ಅಂತ ಹೇಳ್ತಾ ಇದ್ವಿ. ಆ ಎಲ್ಲ ದೃಶ್ಯಗಳನ್ನ ನಾವು ಇವತ್ತು ಕಾಣ್ತಾ ಇದ್ದೀವಿ. ಅಂದ್ರೆ ಮರದಲ್ಲಿ ಎಲ್ಲ ಹೂವು ಹಣ್ಣುಗಳು ಬಿಟ್ಟು ಗೋಚರವಾಗ್ತಾ ಇದೆ. ಅದು ಹೇಗೆ ಗೋಚರವಾಯಿತು ಅಂತ, ಅದು ಎಲ್ಲಿಂದ, ಅದರ ಬೇರು ಎಲ್ಲಿದೆ ಅಂತ ಹುಡುಕುವಂತ ಕೆಲಸವನ್ನ ಈ ಸ್ವಲ್ಪ ಹೊತ್ತಲ್ಲಿ ನಾವು ಮಾಡೋಣ. ಎಷ್ಟು ಆಳದಲ್ಲಿದೆ ಬೇರು ಅಂತ ಹಿಂದಕ್ಕೆ ಹೋಗ್ತಾ ಇದ್ದಾಗೆ ಕಲಿಯುಗದಿಂದ ದ್ವಾಪರಕ್ಕೆ, ದ್ವಾಪರದಿಂದ ತ್ರೇತಾಯುಗಕ್ಕೆ, ಕೃತಯುಗಕ್ಕೆ, ಆ ರೀತಿ ಆಳಕ್ಕೆ ಹೋಗ್ತಾ ಇರ್ಬೋದು. ನಾನು ತ್ರೇತಾಯುಗದಿಂದ ಆರಂಭ ಮಾಡ್ತೀನಿ.
ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ ಅರ್ಬನ್ ಬ್ಯಾಂಕ್ ನಿವೃತ್ತ ಪ್ರಧಾನ ವ್ಯವಸ್ಥಾಪಕ ಸುಭಾಷ್ ಶೆಟ್ಟಿ ಮಾತನಾಡಿದರು. ನಂತರ ವಿನಾಯಕ್ ಭಟ್ ಪಂಚಾಂಗ ಶ್ರವಣ ಪಠಣ ಮಾಡಿದರು. ಬಳಿಕ ಕಾರ್ಯಕ್ರಮಕ್ಕೆ ಬಂದ ದಂಪತಿಗಳಿಗೆ ಅರಿಶಿನ ಕುಂಕುಮ ಹಾಗೂ ಬೇವು ಬೆಲ್ಲ ಹಂಚಲಾಯಿತು.
ಈ ಒಂದು ಕಾರ್ಯಕ್ರಮದ ಕೊನೆಯ ಘಟ್ಟದ ತನಕ ಇದ್ದು ಈ ಒಂದು ಕಾರ್ಯಕ್ರಮವನ್ನ ಯಶಸ್ವಿಗೊಳಿಸಿಕೊಡ್ಬೇಕಾಗಿ ತಮ್ಮಲ್ಲಿ ವಿನಂತಿ ಮಾಡ್ಕೊಳ್ತಾ ಇದ್ದೇನೆ. ಹಾಗೆ ಇನ್ನೊಂದು ವಿಶೇಷ ಕ್ಷೇತ್ರ ಧರ್ಮಸ್ಥಳ ಮಂಜುನಾಥೇಶ್ವರ ಭಜನಾ 2025ರಿಂದ 13/4.
ಹನುಮಾನ ಜ್ಞಾನ ಗುಣ ಸಾಗರ ಜೇ ಕಪೀಸತಿಹು ಲೋಕ ಉಜಾಗರ ರಾಮದೂತ ಅತುಲಿತ.
ಶ್ರೀ ವಿಶ್ವ ವೀರಾಂಜನೇಯ ಮಹಾಸಂಸ್ಥಾನಂ ಹೇಮಪುರ ಮಹಾಪೀಠಂ ಶ್ರೀ ವೀರಾಂಜನೇಯ ಧಾರ್ಮಿಕ ಹಾಗೂ ದತ್ತಿ ಸಂಸ್ಥೆ, ಶ್ರೀ ಕ್ಷೇತ್ರ ಬಂಗಾರಮಕ್ಕಿ, ಗೇರ್ಸೊಪ್ಪ, ಹೊನ್ನಾವರ. ಪ್ರತಿಷ್ಠಾ ಮಹೋತ್ಸವ ಹಾಗೂ ಜಾತ್ರಾ ಮಹೋತ್ಸವ, ಸಂಸ್ಕೃತಿ ಕುಂಭ ಮಲೆನಾಡು ಉತ್ಸವ 2025 ಹಾಗೂ ಶ್ರೀ ಗುರೂಜಿಯವರ ಪೀಠಾರೋಹಣದ ರಜತ ಮಹೋತ್ಸವ ಮಾರ್ಚ್ 31ರಿಂದ ಏಪ್ರಿಲ್ 13ರವರೆಗೆ. ಮಾರ್ಚ್ 31 ಧಾರ್ಮಿಕ ಕಾರ್ಯಕ್ರಮಗಳು ಪ್ರಾರಂಭ. ಏಪ್ರಿಲ್ 3 ಶ್ರೀ ವೀರಾಂಜನೇಯ ದೇವರ ಪ್ರತಿಷ್ಠೆ, ಸ್ವರ್ಣ ಕಲಶ ಪ್ರತಿಷ್ಠೆ, ಶ್ರೀ ಮಹಾಗಣಪತಿ ಪ್ರತಿಷ್ಠೆ, ಶ್ರೀ ಸುಬ್ರಹ್ಮಣ್ಯ ಪ್ರತಿಷ್ಠೆ, ಶ್ರೀ ಚೌಡೇಶ್ವರಿ ಪ್ರತಿಷ್ಠೆ, ನವಗ್ರಹ ಪ್ರತಿಷ್ಠೆ. ಏಪ್ರಿಲ್ 4 ಪುಷ್ಪರಥೋತ್ಸವ, ಏಪ್ರಿಲ್ 5 ಬ್ರಹ್ಮರಥೋತ್ಸವ, ಏಪ್ರಿಲ್ 6 ಶ್ರೀರಾಮನವಮಿ, ಏಪ್ರಿಲ್ 7, 8, 9 ಶರಾವತಿ ಕುಂಭ, ಏಪ್ರಿಲ್ 7 ಶರಾವತಿ ಆರತಿ, ಏಪ್ರಿಲ್ 11 ಪುಷ್ಪರಥೋತ್ಸವ, ಏಪ್ರಿಲ್ 12 ಹನುಮ ಜಯಂತಿ ಹಾಗೂ ಮಹಾಸ್ಯಂದನ ಬ್ರಹ್ಮರಥೋತ್ಸವ ಶ್ರೀ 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 ಮಾರುತಿ ಗುರೂಜಿಯವರ ನೇತೃತ್ವದಲ್ಲಿ ನಡೆಯಲಿದೆ. ಸರ್ವರಿಗೂ ಆದರದ ಸ್ವಾಗತ ಕೋರುವವರು ಅಧ್ಯಕ್ಷರು ಹಾಗೂ ಸರ್ವ ಸದಸ್ಯರು, ಉತ್ಸವ ನಿರ್ವಹಣಾ ಸಮಿತಿ, ಶ್ರೀ ವಿಶ್ವ ವೀರಾಂಜನೇಯ ಮಹಾಸಂಸ್ಥಾನಂ ಹೇಮಪುರ ಮಹಾಪೀಠಂ, ಶ್ರೀ ವೀರಾಂಜನೇಯ ಧಾರ್ಮಿಕ ಹಾಗೂ ದತ್ತಿ ಸಂಸ್ಥೆ, ಶ್ರೀ ಕ್ಷೇತ್ರ ಬಂಗಾರಮಕ್ಕಿ ಹಾಗೂ ಸಮಸ್ತ ಊರಿನ ನಾಗರಿಕರು.
ರಾಮಚಂದ್ರ के काज संवारे, लाय संजीवन लखन जियाए, श्री रघुवीर हरषि उर लाए। रघुपति कीन्ही बहुत बड़ा।